ಏನ್ ಸೌಕರ್ಯ, ಆರಾಮ ಕೂತ್ಕೊಂಡ್ಬಿಟ್ಟಿದಿರಿ?
ಬಾ ಬಾ ಶಿವು.
ಮತ್ತೆ ಆರಾಮ ಕೂತ್ಕೊಂಡ್ಬಿಟ್ಟಿದಿರಿ?
ಆರಾಮ್ ಬಾ. ತಗೋ ಸ್ವಲ್ಪ.
ಏ ಬೇಡ ರೀ, ಇಲ್ಲ ಇಲ್ಲ ಸೇದಲ್ಲ ರೀ. ಏ ಇಲ್ಲ ಇಲ್ಲ ಸೇದಲ್ಲ ತಗೊಳ್ರಿ, ಇರ್ಲಿ.
ಹಚ್ಚು ಗುರು. ಏನ್ ಕೊಡು, ಮಜಾ ಮಾಡು ಗುರು.
ಏ ಇಲ್ಲ ಗುರು, ಅದೆಲ್ಲ ಬೇಡ. ಮತ್ತೆ ಸೌಕರ್ಯ ಸಂಚಾರ?
ಏನ್ ಗುರು, ಆರಾಮ?
ಜೋಳ ಒಣಗ್ಸ್ಕೊಂಡ್ ಕುತ್ಕೊಂಡ್ಬಿಟ್ಟಿದಿರಿ.
ಮತ್ತೇನ್ ಹ್ಮ್, ಬಾ ಮತ್ತೆ ಏನು, ಸಂಜೆ ಬಾ ಇವತ್ತ.
ಯಾಕೆ ಯಾಕೆ ಸೌಕರ್ಯ?
ಸಂಜೆ ಪಾರ್ಟಿ ಐತ್ ಬಾ.
ಪಾರ್ಟಿನಾ?
ಹ್ಮ್.
ಇಲ್ಲ ಸೌಕರ್ಯ, ಅದೆಲ್ಲ ನಾ ಪಾರ್ಟಿ ಗೀಟಿ ಮಾಡಲ್ಲ. ಸುಮ್ಮನೆ ಯಾವಾಗ ನೋಡು ಪಾರ್ಟಿ ಕೂಡಿದೆ ಅದು ಮಾಡಿದೆ, ಬರೇ ಮಜಾ ಮಾಡಿದ್ರಾಗ ಇದಿರಲ್ರಿ.
ಆ ಗುರು, ಏನ್ ನಮ್ಮಪ್ಪ ಬೇಜಾನ್ ಮಾಡಿಟ್ಟವನೆ, ಏನ್ ಮಾಡ್ತೀಯ?
ಅಲ್ರಿ, ಹಂಗಂತ ನಿಮ್ಮ ಅಪ್ಪ ಮಾಡಿದ್, ಅಲ್ಲಿ ನಿಮ್ಮ ಅಪ್ಪ ಮಾಡಿದ್ ಅಷ್ಟು ಕಳಿಬೇಕು ಅಂತನಾ?
ಮಾಡ್ಬೇಕಲ್ವಾ? ಹಂಗಲ್ಲ ಗುರು, ಮಾಡ್ಬೇಕು ಜೀವನದಲ್ಲೇ ಬಂದ್ಮೇಲೆ.
ಭಾರಿ ದಿಲ್ದಾರ್ ಮನುಷ್ಯ ಬಿಡ್ರಿ ಗೌಡ್ರೆ, ಭಯಂಕರ ದಿಲ್ದಾರ್ ಇದ್ರಿ ನೀವು.
ಬಾ ಬಾ, ಸಂಜೆ ಬಾ.
ಸುಖ ಕೊಟ್ಟು ದೇವ್ರು ಮರ್ತ್ ಬಿಡ್ದನಪ್ಪ, ಏನು ಮಾಡಕ್ಕಾಗಲ್ಲ. ಆರಾಮಾಗಿ ಒಳ್ಳೆ ಬೆಳೆ ಐತಿ, ತೋಟ, ಆಸ್ತಿ, ಒಂದ್ ಸ್ವಲ್ಪ ಉಳ್ಸೋದು ಕಲ್ತ್ಕೊಳಪ್ಪ, ಎಲ್ಲ ಕಾಲ್ ಮಾಡ್ಬೇಡ.
ಓ, ಬರ್ತ ಬರ್ತ ಬಾ ಗುರು, ಅದೆಲ್ಲ ಏನ್ ಮಾಡ್ತೀಯ?
ಚೆನ್ನಾಗದ ನೋಡಿ ಜೋಳ.
ತಗೊಂಡ್ ಹೋಗು ಒಂದಿಷ್ಟು.
ಏ ದೊಡ್ಡ ಒಳ್ಳೆ ಇರ್ಲಿ ಬಿಡ್ರಿ, ಯಾವಾಗಾರ ಬೇಕಾದಾಗ ಕೇಳ್ತೀವಿ ಕೊಡ್ರಿ.
ತಗೊಂಡ್ ಹೋಗು.
ಹಾ ಬರ್ತೀನಿ ಕೊಡ್ರಿ, ಒಂದ್ ಸ್ವಲ್ಪ ಹೊಲ ಕಡೆಗೆ ಹೋಗಿ ಬರ್ತೀನಿ.
ಹ್ಮ್, ಸರಿ ಸರಿ ಗುರು, ಸರಿ.
ಹಾ ಹಾ ನೋಡೋಣ ಕೊಡ್ರಿ, ಬರ್ತೀನಿ.
ಸಂಜೆ ಬಾ ಗುರು, ಸಂಜೆ ಬಾ. ಬಾ ರಾಜು, ಅದೇನಿ.
ಮತ್ತೇನ್ ಕಲ್ಲಪ್ಪಣ, ಆರಾಮಲ್ರಿ?
ಓ, ಕುತ್ಕೊಳ್ಳಿ ಕುತ್ಕೊಳ್ಳಿ. ಓ, ಆರಾಮು. ಚಾ ಮಾಡಿ ಅವ್ರಿಗೆ ಸ್ವಲ್ಪ. ತೊಳಿ ರಾಜು.
ಸಿಗರೇಟ್ ಹಚ್ಬಿಟ್ಟಿದ್ರಿ ಅಲ್ಲಿ.
ಹಚ್ರಿ ಹಚ್ರಿ. ಏನ್ ಬಂದಿದೆ, ಮಜಾ ಮಾಡಿ. ಏನ್ ರಾಜು, ಅಚಾನಕ್ ಈ ಕಡೆ ಬಂದ್ಬಿಟ್ಟಿ?
ಸ್ವಲ್ಪ ದುಡ್ಡು ಬೇಕಿತ್ತಣ್ಣ, ಅದಕ್ಕೆ ನಿನ್ನ ಹತ್ರ ಬಂದೆ.
ಎಷ್ಟ್ ಬೇಕಣ?
ಒಂದ್ 2-3 ಲಕ್ಷ ಬೇಕಿತ್ತಣ್ಣ.
ಏ, ಅಷ್ಟೇನಾ? ಇನ್ನೂ ಹೆಚ್ಚಿಗೆ ಬೇಕಂದ್ರೆ ತಗೊಂಡೋಗ್ ಗುರು.
ಸಾಕಣ್ಣ, ಈಗ ಸದ್ಯಕ್ಕೆ ಅಷ್ಟು ಕೊಡೋಣ ಸಾಕು.
ತಗೊಂಡೋಗು. ಆಯ್ತು, ಸಂಜೆ ಬಾ ಪಾರ್ಟಿ.
ಸಂಜೆ ಪಾರ್ಟಿ ಮಾಡ್ತೀನಿ, ನೀ ಮಾಡಿಸ್ತೀಯ ನಾ ಮಾಡಿಸ್ಬೇಕಣ್ಣ?
ಏನ್ ಗುರು, ಯಾವಾಗ್ಲೂ ನಮ್ದೇ ಪಾರ್ಟಿ, ನೀನ್ ಯಾಕ ಅದ್ರ ಬಗ್ಗೆ ಆಲೋಚನೆ ಮಾಡ್ತೀಯ? ಬಾ, ಸಂಜೆ ಬಾ.
ಆಯ್ತಣ್ಣ, thanks ಅಣ್ಣ. ಆಯ್ತಣ್ಣ, ತುಂಬ thanks ಅಣ್ಣ.
ಆಯ್ತ್ ಬಾ.
ಬರ್ತೀರಣ್ಣ?
Okay okay.
ಅಕ್ಕ, ಏನ್ ಮಾಡ್ತಾ ಇದೀಯಾ?
ಬಾರೋ ಶಶಿ, ಕುತ್ಕೋ.
ಏನ್ ಇಷ್ಟು ಡಲ್ಲಾಗಿ ಕುತ್ಕೊಂಡ್ ಬಿಟ್ಟಿದ್ಯಾ?
ಏನ್ ಮಾಡೋದ ಶಶಿ, ನಿಮ್ ಮಾವ ನೋಡಿದ್ರೆ ಇರೋ ಆಸ್ತಿನೆಲ್ಲ ಮಾರ್ಕೊಂಡು ಅವ್ರಿಗೆ ಇವ್ರಿಗೆ ಫ್ರೆಂಡ್ಸ್ಗಳಿಗೆಲ್ಲ ದಾನ ಧರ್ಮ ಮಾಡ್ತಾ ಇದ್ದಾನೆ. ನಮಗೂ ಒಂದ್ ಬೆಲೆ ಕೊಡಲ್ಲ, ನಮ್ ಮಾತುಗಳು ಕೇಳಿಸ್ಕೊಳಲ್ಲ, ಅವ್ರ ಅಪ್ಪ ಅಮ್ಮನ್ ಮಾತುಗಳು ಕೇಳಿಸ್ಕೊಂತ ಇಲ್ಲ. ಹಿಂಗೆ ಆಯ್ತಾ ಇದ್ರೆ ಇರೋದೆಲ್ಲ ಕಳ್ಕೊಂಡು ನಾವು ಬೀದಿಗ್ ಬರ್ಬೇಕಾಗುತ್ತೆ ಕಣೋ. ನೀನಾದ್ರೂ ನಿಮ್ ಮಾವನ ಹತ್ರ ಒಂದ್ಸರಿ ಹೇಳ್ಬೋದಲ್ವೇನೋ?
ಅಕ್ಕ, ಮಾಮನ್ಗೆ ಏನ್ರ ಹೇಳೋದೈತಾ? ಅವ್ರು ದೊಡ್ಡರಕ್ಕ, ನಮ್ ಮಾತೆಲ್ಲ ಏನಾದ್ರು ಕೇಳ್ತಾರ?
ಅವ್ರು ಏನ್ರ ಹೇಳಕ್ ಹೋದ್ರೆ ಏನ್ ಬೇಕು ಅದನ್ನೇ ಮಾತಾಡ್ತಾರೆ, ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ತಾರೆ. ಅವ್ರು ಏನ್ ಮಾಡಕ್ಕಾಗಲ್ಲಕ್ಕ. ಹಿರಿಯರ್ ಮಾಡ್ಕೊಂಡ್ ಬಂದಿರೋ ಆಸ್ತಿನ ಅವ್ರು ಉಳ್ಸ್ಕೊಳ್ಳೋದು ಬಿಡೋದು ಅವ್ರದೇ, ಅವ್ರಿಗೆ ಬಿಟ್ಟದ್ದಕ್ಕ. ನಮ್ಗೇನಾದ್ರೂ ಹೇಳೋಂತ ಅಧಿಕಾರ ಐತಾ? ಅವರೆಲ್ಲ ದೊಡ್ಡರಕ್ಕ. ಹಿಂಗೆ ಇದು ಮಾಡಿದ್ರೆ ದೇವ್ರು ನೋಡ್ಕೊಂತಾರಕ್ಕ. ಅಕ್ಕ, ಅದ್ರ ಬಗ್ಗೆ ಏನು ಯೋಚನೆ ಮಾಡಕ್ ಹೋಗ್ಬೇಡ. ಅದೆಲ್ಲ ದೇವ್ರ ಇಟ್ಟಂಗೆ ಆಗುತ್ತೆ. ನಿಮ್ದೇನ್ ಕಡಿಮೆ ಆಸ್ತಿ ಇದೆಯಾ? ಇನ್ನೂ ತುಂಬಾ ಬೇಜಾನ್ ಆಸ್ತಿ ಇದೆ, ಇರುತ್ತೆ. ಅದರಿಂದ ಅದ್ರ ಬಗ್ಗೆ ಏನು ಯೋಚನೆ ಮಾಡಕ್ ಹೋಗ್ಬೇಡ ತುಂಬಾ. ನಾಳೆ ಜಮೀನು ಬರ್ತಾ ಇದ್ರೆ ನಾನು ಬರ್ತಾ ಹೋಗ್ತೀನ. ಏನ್ ಮಾಮ, ಆರಾಮದಿಯಾ?
ಓ ಆರಾಮ ಅಳಿಯ.
ಹಾ.
ಏನ ಹುಡ್ಕೊಂಬಂದಂಗೈತೆ?
ಏ, ನಾ ಏನ್ ಹುಡ್ಕೊಂಡ್ ಬರ್ಲಿ ಮಾಮ?
ಏನಾರು ಬೇಕಿತ್ತಾ?
ಏನಿಲ್ಲ ಮಾಮ, ಮನೆಗ್ ಹೋಗಿದ್ದೆ.
ಹಾ.
ಅಕ್ಕ, ಅಜ್ಜ, ಅಮ್ಮ.
ಇಲ್ಲ, ದುಡ್ಡು ಗಿಡ್ಡು ಬೇಕಂದ್ರೆ ತಗೋ ಕೊಡ್ತೀನಿ.
ಏ ಬೇಡ ಮಾಮ, ದುಡ್ಡು ಗಿಡ್ಡು ಏನ್ ಇದು ಇಲ್ಲ.
ಹ್ಮ್.
ಮನೆಗ್ ಹೋಗಿದ್ದೆ, ಅಕ್ಕ ಬೇಜಾರಲ್ಲಿದ್ಲು.
ತಗೋ, ತಗೊಂಡ್ ಹೋಗ್ಬೇಕಾರ. ಹ್ಮ್.
ಅದೇ ಏನೋ ಒಬ್ಬ ಫ್ರೆಂಡ್ಸಿಗೆಲ್ಲ ದಾನ ಮಾಡ್ತಿದ್ಯಾ ಅಂತೆ, ಸ್ವಲ್ಪ ನೋಡ್ ಮಾವ, ಅದೆಲ್ಲ ಬಿಟ್ಬಿಡು ಸುಮ್ನೆ. ಕಷ್ಟ ಕಾಲದಲ್ಲಿ ಯಾರು ಆಗೋದಿಲ್ಲ ನಮ್ಗೆ. ತುಂಬಾ ಖರ್ಚು ಮಾಡ್ತಿದ್ಯಂತೆ, ದುಡ್ಡೆಲ್ಲ ತುಂಬಾ ವೇಸ್ಟ್ ಮಾಡ್ತಾ ಇದೆಯಂತೆ ಅದನ್ನೆಲ್ಲ.
ಹಾ. ಯಾರು ಹೇಳಿದ್ರು?
ಅಕ್ಕ ಹೇಳಿದ್ಲು ಮಾವ. ಅಕ್ಕ ತುಂಬಾ ಬೇಜಾರಲ್ಲಿದ್ಲು, ಮನೆಗೆ ಹೋಗಿದ್ದೆ ಇವಾಗ.
ಏ ಓ, ಅಕ್ಕನ್ ಮಾತ್ ಕೇಳ್ಕೊಂಡ್ ಬಂದ ನೀವ. ನಿನಗೂ ಬೇಕನ? 2 ಎಕರೆ ಹೆಚ್ಚ ಕೊಡ್ತೀನಿ, ತಗೊಂಡ್ ಹೋಗು.
ಇಲ್ಲ.
ಏ ದೊಡ್ಡ ಶಾಲೆ ಆಗ್ಯದಲ್ಲ, ಬುದ್ಧಿ ಹೇಳಕ್ ಬಂದಾನ ಇಲ್ಲಿ.
ಇಲ್ಲ ಮಾಮ. ಅಲ್ಲ ಮಾವ, ಅದ್ನ ನಾಳೆ ನಮ್ಗೆ ಯಾರು ಆಗೋದಿಲ್ಲ ಮಾವ.
ಹೋಗು ಹೋಗು, ತಗೋ ನಿನಗೊಂದು ತಗೊಂಡ್ ಹೋಗಲ್ಲ, ಏನ್ ಬೇಕು ನಿನಗೆ?
ಹೇಳಿದ್ರೆ ಏನ್ರ ಒಂದ್ ಮಾತು.
ಏ ಗಾಡಿ ನಿಲ್ಲಿಸಲೇ.
ನಿಲ್ಲಿಸ್ರಿ ಯಜಮಾನ, ನಿಲ್ಸಿದೆ.
ಬಿಡು.
ಗುರು, ಎಣ್ಣೆ ಖಾಲಿ ಆಗೈತೆ, ಎಣ್ಣೆ ತರ್ಸು.
ತರ್ಸನ್ ಬಿಡು ಗುರು.
ತರ್ಸು ಗುರು.
ತಗೋ, ನಿನಗೆ ಯಾವ್ದು ಬೇಕಾದ?
ಯಾವ್ದು ಬ್ಲಾಕ್ ಡಾಗ್ ತರಿಸ್ತೀಯಾ?
ಸ್ಕಾಚ್ ಬೇಕಾ, ಯಾವ್ದು ಬೇಕು? ಬ್ಲಾಕ್ ಡಾಗ್ ಬೇಕಾ ನಿನ್ಗೆ?
ಬ್ಲಾಕ್ ಡಾಗ್ ಬೇಕು.
ತರ್ಸನ್ ಬಿಡು, ಹೇಳಿಸಿ ಹೇಳಿಸಿ ತರಿಸ್ತೀನಿ. ತಗೋ ಈಗ ಇನ್ನೊಂದು ತಗೋ, ಇದನ್ನ ತಗೋ, ತಗೊಳ್ಳಲ್ಲ ಇನ್ನೊಂದು ಕೊಡೋ, ತಗೋ ಇನ್ನು ಹಾಕೋ.
ಆಯ್ತು. ಮತ್ತೆ ಗುರು ಸಮಾಚಾರ?
ಹೇಳು ಗುರು, ಮತ್ತೆ ನಿನಗೆ ಏನ್ ಬೇಕು? ಗನ್ ಬೇಕಾ? ಗನ್ ಪರ್ಮಿಷನ್ ಬೇಕಾ? ತಗೋ, ಕೊಡಿಸ್ತೀನಿ.
ಏ, ಗನ್ ಗಿನ್ ಪರ್ಮಿಷನ್, ನಿನ್ನಂತ ಸ್ನೇಹಿತರು ಸಿಕ್ಕಿದ್ರೆ ಸಂತೋಷ. ಗನ್ ತಗೊಂಡ್ ನಾಯ ಮಾಡ್ಲಿ.
ಊರಾಗ ಯಾವನಾರ ಏನಾರ ಅಂದ್ರ ಹೇಳು. ಹ್ಮ್.
ಹೇಳ್ತೀನಿ ಗುರು, ನಿನ್ನಂತ ಸ್ನೇಹಿತ ಸಿಕ್ಕಿದ್ರೆ ಯಾರು ನನ್ನ ಮೇಲೆ ಏನಾರ ಆದ್ರೆ ನಾನು ನಿನಗೆ ಇನ್ಫಾರ್ಮೇಶನ್ ಫಸ್ಟ್ ಮಾಡೋದು. ನಾ ಚೆನ್ನಾಗಿರ್ಬೇಕು, ದಿನಾ ಕುಡಿಬೇಕು, ದಿನಾ ಕುಡಿಬೇಕು ಅಷ್ಟೇ.
ಆಯ್ತು, ಹಾಕೋ ಹಾಕೋ, ತಗೋ.
ಇದನ್ನ
ಓಪನ್ ಮಾಡು ಗುರು.
ನಾನು ಓಪನ್ ಮಾಡೋಕ್ ಬರಲ್ಲ ಗುರು, ನಾನೆಲ್ಲ ಫುಲ್ ಟೈಟ್ ಆಗಿದ್ದೀನಿ.
ಓಪನ್ ಮಾಡು ಮಾಡು.
Legitness. Who are you?
ಚಿತ್ತರ್ದು ಗುರು. ಹಾಕ
ತಗೋ, ಹಾಕೋ ಹಾಕೋ, ನೀ ಹಾಕೋ, ನನ್ಗೆ ಆಗಿದೆ ತಗೋ.
ನೀ
ನಿನಗೆ ಇನ್ನೂ ತರ್ಸ್ಬೇಕೇನು ಹೇಳು.
ಇಲ್ಲ, ನಿನಗೊಂದ್ ಚೂರು ಹಾಕ್ತೀನಿ.
ಇನ್ನೊಂದ್ ಯಾವ್ದು ಬೇಕು ತರ್ಸು, ನನ್ಗೆ ಬೇಡ ಬೇಡ, ನೀ ತಗೋ.
ಏ, ನೀನ್ ತಗೋ ಗುರು, ನೀನ್ ಚೆನ್ನಾಗಿರ್ಬೇಕು. ಗುರು, ನಾಟಿ ಕೋಳಿ ಹೆಂಗೆ ಗುರು?
ಯಾವ ನಾಟಿ ಕೋಳಿ ಬೇಕು ಗುರು ನಿನ್ಗೆ? ಎಷ್ಟ್ ಬೇಕು ಹೇಳು, ನೀ ಜೊತೆಗಿರು ಅಷ್ಟೇ. ನಿನ್ಗೆ ಯಾವಾಗ ಬೇಕು ಈಗ ಕರ್ಸ್ಬೇಕೇನೋ? ಈಗ ಅಂದ್ರೆ ಈಗ ರೆಡಿ.
ಈಗ ಕರ್ಸು ಗುರು, ನಾಟಿ ಕೋಳಿ.
ಏ ಹೇಳ ಗುರು ಅವನಿಗೆ.
ಏ, ಎರಡು ಕಾಲು ನಾಟಿ ಕೋಳಿಗೆ ನಾನು
ಸ್ವಲ್ಪ ತಗೋ ತಗೋ, ನೀ ತಗೋ.
ನಾ ಆಮೇಲೆ ತಗೊಂತೀನಿ, ತಗೋ ಗುರು. ನನಗೆಲ್ಲ ಫುಲ್ ಆಗ್ಬಿಟ್ಟು ಚಿತ್ತಾರ ಪಸಲ್ ಆಗ್ಬಿಟ್ಟಿಲ್ಲ ನಾವು. ತಗೋ ನೀನು ಚೂರು.
ಸ್ವಲ್ಪ ಎಲ್ಲರೂ ತಗೊಳ್ರಿ, ರಾಮರಸ ಅದು ಒಳ್ಳೇದು, ಏನಾಗಲ್ಲ. ರಾಜ್ಯನೇ ಆಳ್ಬೋದು, ಒಳ್ಳೇದು.
Wait till you see the. No! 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 Look at this dude. <laughs> Wait till you see the. <laughs> No, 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 no. <laughs> Look at this dude. <laughs> Wait till you see the. <laughs> No, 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 no.
ಬಾ ಗುರು, ಹೋಗೋಣ ಇವತ್ತ. ಮತ್ತೆ ಇನ್ನೇನ್ ಮಾಡ್ತೀಯ?
ನಮಸ್ಕಾರ ಅಣ್ಣ.
ಓ ಓ ನಮಸ್ಕಾರ.
ಮತ್ತೇನ ಆರಾಮಲ್ರಿ?
ಓ ಆರಾಮ. ಮತ್ತೆ ಏನಾರು ದುಡ್ಡು ಗಿಡ್ಡು ಬೇಕಿತ್ತನ?
ದುಡ್ಡು ಗಿಡ್ಡು ಏನೇ ಬೇಡ್ರಿ, ನಿಮ್ ದುಡ್ಡು ಏನ್ ಬೇಡ್ರಿ. ನೀವು ದುಡ್ಡು ಕೊಟ್ಟದ್ ನಮ್ಗೆ ಬಾಳ ಒಳ್ಳೇದಾತ.
ಹಾ ಹಾ
ವಾಪಸ್ ನಿಮ್ಗೆ ದುಡ್ಡು ಕೊಡೋಣ ಅಂತ ಹೇಳಿ ಬಂದಿದ್ವಿ.
ಏ ಯಾಕ್ ಕೊಡ್ತೀಯ?
ಇನ್ನೊಂದ್ ಎರಡ್ ಮೂರ್ ದಿನದಾಗ
ನೀನ್ ಬೇಕಂದ್ರೆ ಇನ್ನು ತಗೊಂಡ್ ಹೋಗ, ಹೇಳ್ ಗುರು ಅವ್ನ್ಗೆ. ಏನ
ಅಣ್ಣಾಗ ಯಾವಾಗ್ಲೂ ಕೊಟ್ಟ ಅಭ್ಯಾಸ, ಇಸ್ಕೊಂಡ ಅಭ್ಯಾಸ ಇಲ್ಲ. ಅಣ್ಣ ಅಂದ್ರೆ ಯಾರು ತಿಳ್ಕೊಂಡಿಲ್ಲ?
ಇಲ್ರಿ ನೋಡ್ರಿ, ಕೊಟ್ಟು ಹೋಗೋಣ ಅಂತ ಬಂದ್ರಿ ಮತ್ತೆ.
ಬೇಡ ಬೇಡ, ಇನ್ನು ಬೇಕಂದ್ರೆ ತಗೊಂಡ್ ಹೋಗು, ಕೊಡ್ತೇನಂತ.
ಆಯ್ತ್ರಿ, ಒಳ್ಳೇದಾಯ್ತು, ಆಯ್ತು.
ಹೇಳು.
ಆಯ್ತಲ್ಲ.
ಬರ್ರಿ.
ಏ ಆಸ್ತಿ ಪಾಸ್ತಿ ಎಲ್ಲ ಕಳ್ಕೊಂಡಿದ್ದೀನಿ ಅಂತಾರೆ ಯಾಕೆ?
ಏನ್ರಿ ಹಿರಿಯರ?
ಹಾ, ಆಸ್ತಿ ಯಾಕಾಗಿದೆ? ಹೆಂಡನ್ ಚೆನ್ನಾಗಿ ಕಂಡ್ಕೊಂಡು ಅನ್ನ ಹಾಕೊಂಡು ಹೋಗು.
ಹ್ಮ್ ಹ್ಮ್
ಚೆನ್ನಾಗಿ ಮಡಿಕೊಂಡು ನಿಮ್ ತಂದೆನ ಜಮೀನ್ ಕೈಬೇಡ, ಇನ್ನ ಸಂಪಾದನೆ ಮಾಡು.
ಆಯ್ತು ಹಿರಿಯರೇ, ನೀವ್ ಹೇಳ್ದಂಗ ಮಾಡ್ತೇನಂತ್ರಿ.
ಹಾ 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 ಹಾ.
ಹಾ ರೀ, ಆರಾಮಿರ್ರಿ.
ಬುದ್ಧಿ ಕಲಿಯಲ್ಲ ಮಾಮ ಇವನು.
ಕಲಿಯಲ್ಲ ಕಲಿಯಲ್ಲ.
ಬೀದಿಯಾಗಲೇನ ಇವನು ಕುಡಿದ್ಬಿಟ್ಟು ಬೀದಿಲೇ ಹೆಣ ಆಗೋದು ಇವನು.
ಕುಡಿದು ಕುಡಿದು ಏನೋ ಆಗ್ತದೆ. ಕುಡ್ದು ಕುಡ್ದು ಕುಡ್ದು.
ತಂದೆ ತಾಯಿನೂ ಸಾಕಲ್ಲ, ಅಪ್ಪ ಅಮ್ಮನ್ನೂ ಸಾಕಲ್ಲ, ಮಕ್ಳು ಮರಿನೂ ಸಾಕಲ್ಲ, ಗಂಡ ಹೆಂಡ್ರನೂ ಸಾಕಲ್ಲ.
ಸಾಕಲ್ಲ ಸಾಕಲ್ಲ ಸಾಕಲ್ಲ. ಸಾಕಲ್ಲ.
ಬೀದಿಯಾಗಲಿ ಹೆಣ ಆಗೋದು ಇವನು, ಕುಡ್ಕ ಇವನು.
ಹಾ ಹಾ.
ಪ್ರಕಾಶು, ಪ್ರಕಾಶು,
ಬಂದೆ ಗೌಡ್ರೆ, ಹೇಳಿ.
ಸ್ವಲ್ಪ ನನ್ನ ಟ್ಯಾಬ್ಲೆಟ್ ಅದಾವ ನೋಡಪ್ಪ, ಕೊಡು.
ಎಲ್ಲ ಖಾಲಿ ಆಗ್ಬಿಟ್ಟಾವ ಗೌಡ್ರೆ.
ಎಲ್ಲ ಖಾಲಿ ಆಗ್ಯಾವ, ತರ್ಸು.
ಹ್ಞೂ,
ಸ್ವಲ್ಪ
ತರಿಸ್ಲಾಕ ರೊಕ್ಕ ಎಲ್ಲಿ ಅದಾವ ಹೇಳ್ರಿ?
ದುಡ್ಡ ಇಲ್ವಾ?
ಏನೂ ಇಲ್ರಿ, ಖಾಲಿ ಆಗ್ಬಿಟ್ಟಾವ.
ಏನು ನನ್ನ ಟ್ಯಾಬ್ಲೆಟ್ಟಿಗೂ ದುಡ್ಡು ಇಲ್ದಂಗ ಅಷ್ಟು ಇದು ಆಯ್ತಾ?
ಇದ್ದಾಗ ಎಲ್ಲಾರ್ಗು ಕುಡ್ಸಿದ್ರಿ, ತಿನ್ಸಿದ್ರಿ, ನಾಟಿ ಕೋಳಿ ಅಂದ್ರಿ, ಎಲ್ಲಿ ಬರ್ತಾವ್ರಿ ಗೌಡ್ರ ರೊಕ್ಕ? ಎಲ್ಲಾ ಮಾಡಿ ಮಕ್ಕೊಂಡ್ರಿ ಈಗ.
ಅಪ್ಪ ಎಂತ.
ಮಣ್ಕೋರಿ, ಬರ್ತೀನಿ ನಾ. ಅಣ್ಣ ನಮಸ್ಕಾರ ರೀ.
ಏನು ಕಲಪಣ, ನಿಮ್ ಗೌಡ ಅನಾಥ ಹೆಣಾಗಿ ಬಿದ್ದನಲ್ಲೋ, ಯಾಕೋ ಅವ್ರ ಮನೆಗೆ ಯಾರು ನೋಡ್ಕೊಂಡಿದ್ದಂಥ ಪರಿಸ್ಥಿತಿ, ಮಕ್ಕಳು ಮರಿ ಆಸ್ತಿ ಎಲ್ಲ ಇತ್ತಲ್ಲೋ, ಏನಾತ ಇವನಿಗೆ ಅನಾಥ ಹೆಣಾಗಿ ಬಿದ್ದಾನೆ?
ಏನ್ ಮಾಡೋದ್ರಿ ಅಣ್ಣ, ಇದ್ದಾಗ ಕೋಟ್ಯಾಂತರ ರೂಪಾಯಿ ಆಸ್ತಿ ಇತ್ತು, ಎಲ್ಲಾ ಮಾರಿ ಮಜಾ ಮಾಡ್ದ, ತಿಂದ ಉಂಡ. ಈಗ ಅವ್ರಿಗೆ ಹೇಳ್ತಿಲ್ರಿ, ಮಕ್ಳು ಇಲ್ರಿ, ಯಾರು ಸನಿಯಕ್ ಬರಂಗಿಲ್ಲ, ಇದ್ದಿದ್ದ ಆಸ್ತಿ ಮಾರ್ಕೊಂಡನ. ಅದಕ್ಕೆ ರೀ ಹೇಳೋದ್ರಿ, ಇದ್ದಾಗ ದುರಂಕಾರದಿಂದ ಮೆರಿಬಾರ್ದತ್ತ. ಇದ್ದಾಗ ಸ್ವಲ್ಪ ಉಳ್ಸ್ಕೊಂಡ್ರ ಮುಂದೆ ಜೀವನಕ್ಕೆ ಏನಾರೇ ಆಕ್ಕದ್ರಿ ಅಣ್ಣ.
ಯಾರು ಕೇಳಿದ್ರು ದಾನ ಮಾಡೋದು, ದುಡ್ಡು ಕೊಡೋದು ಎಲ್ಲ ಮಾಡಿ ಎಷ್ಟೊಂದು ಆಸ್ತಿ ಎಲ್ಲ ಇದ್ದದ್ದು ಕಳೆದು ಹೆಂಡ್ತಿ ಮಕ್ಕಳು ಬೀದಿ ಬಟ್ಟು ಇವತ್ತು ಅನಾಥ ಹೆಣ ಆಗಂತ ಪರಿಸ್ಥಿತಿ ತಂದಿಟ್ಕೊಂಡಲ್ಲಪ್ಪ ಪುಣ್ಯಾತ್ಮ.
ಏನ್ ಮಾಡ್ತೀರ ನೋಡ್ರಿ, ಬರ್ರಿ.
ಈಗ ಈಗ ಇವ್ರ ಕಡೆಗೆ ಯಾರು ಬರಕ್ಕೆ ರೆಡಿ ಇಲ್ಲ.
ಏನ್ ಯಾರು ಇಲ್ರಿ, ಹೆಂಡ್ರಿ ಇಲ್ರಿ, ಮಕ್ಳು ಇಲ್ರಿ, ಎಲ್ಲಾರು ಹೋಗ್ಯಾರ್ರಿ. ಇಂಥವ್ರಿಗೆ ಯಾರು ಇರ್ತಾರ್ರಿ? ದಿನ ಒಂದೊಂದ್ ಹುಡುಗ್ಯಾರ ತಂದು ಮಕ್ಕಳವ್ರು ಇವ್ರು ಗೌಡ್ರು ಇದ್ದಾಗ ಎಲ್ಲಾ ಕೋಟ್ಯಾಂತರ ರೂಪಾಯಿ ಆಸ್ತಿ ಹಾಳ್ ಮಾಡ್ಕೊಂಡಾರ. ಗುಳಿಗಿ ತಗೊಳಾಕ ರೊಕ್ಕ ಇಲ್ಲಾರ್ಕ ಸತ್ತಾರ್ರಿ ಅಣ್ಣ. ಏನ್ ಮಾಡ್ತೀರಿ ಹೇಳ್ರಿ?
ಬಾಳ ಬಾಳ ನೋಡು, ಅದಕ್ಕೆ ಹೇಳೋದು, ಯಾವುದೇ ವ್ಯಕ್ತಿ ಆಗ್ಲಿ ಇದ್ದಾಗ ಉಳಿಸಿ ಸಂಬಂಧಗಳ ಜೊತೆ ಚಂದವಾಗಿದ್ರೆ ಅವ್ರು ಯಾರಾದ್ರೂ ಇವತ್ತು ನೋಡ್ಕೊಂತ ಇದ್ರು.
ಹಾ,
ಇವತ್ತು ಸಂಬಂಧಗಳನ್ನ ಹಾಳು ಮಾಡಿದ್ಕೆ ಇವತ್ತು ಯಾರು ನೋಡ್ಕೊಂಡಂಗೆ ಬೀದಿ ಹೆಣ ಆದಂತ ಪರಿಸ್ಥಿತಿ ಬಂತು.
ಹೌದ್ ಹೌದು,
ದಯವಿಟ್ಟು ಇಂಥದ್ದು ಯಾರಿಗೂ ಬರಬಾರ್ದಪ್ಪ, ಯಾರ್ಯಾರಿಗೂ ಬರಬಾರ್ದು.
ಬರ್ಬಾರ್ದ್ರಿ, ಬರ್ಬಾರ್ದು. ದೇವ್ರೇ ಭಗವಂತ.
ನೀನೇ ಏನಾದ್ರು ಒಂದು ಅವ್ರಿಗೆ ಕೊನೆ.
ಇಲ್ರಿ, BBMP ಹೇಳಿನ್ರಿ, ಬಂದ್ ಹೆಣ ತಗೊಂಡ್ ಹೋಗ್ತಾರ್ರಿ.
ಹಾ, ಆಯ್ತು ಆಯ್ತು, ಒಳ್ಳೇದ್ ಮಾಡಪ್ಪ.
ಹ್ಮ್ ಹ್ಮ್ ಹ್ಮ್.
ಹಾ.